ಎಲ್ರಿಗೂ ನಮಸ್ಕಾರ. ನಾವು ದಿನ ಮಾಡೋ ಕೆಲವು ಸಣ್ಣ ತಪ್ಪುಗಳು ನಮ್ಮ ಆರೋಗ್ಯದ ಮೇಲೆ ದೊಡ್ಡ ಪರಿಣಾಮವನ್ನು ಬೀರುತ್ತೆ ಅನ್ನೋದು ನಿಮ್ಗೆ ಗೊತ್ತಾ? ಇವತ್ತಿನ ವಿಡಿಯೋನ ಕೊನೆವರೆಗೂ ನೋಡಿ, ಯಾಕಂದರೆ ಕೊನೆಯಲ್ಲಿ ಒಂದು ತುಂಬ ಉಪಯೋಗವಾದ ಟಿಪ್ಸ್ ಇದೆ. ನೀರು ಕಡಿಮೆ ಕುಡಿಯೋದು. ಬಹಳ ಜನರಿಗೆ ದಾಹ ಆದರೆ ಮಾತ್ರ ನೀರು ಕುಡಿತಾರೆ. ಇದರಿಂದ ದೇಹದ ದಣಿವು, ತಲೆನೋವು, ಚರ್ಮ ಒಣಗಿ ಹೋಗುತ್ತೆ. ಪ್ರತಿ ಗಂಟೆಗೆ ಸ್ವಲ್ಪ ಸ್ವಲ್ಪ ನೀರು ಕುಡಿದ್ರೆ ಗಂಟ್ಲಿನ ದಾಹ, ತಲೆನೋವು ಎಲ್ಲ ವಾಸಿಯಾಗುತ್ತೆ. ಇನ್ನು ಮೊಬೈಲ್ ನೋಡ್ತಾ ಊಟ ಮಾಡೋದು. ಮೊಬೈಲ್ ನೋಡ್ತಾ ಊಟ ಮಾಡಿದರೆ ಜೀರ್ಣಕ್ರಿಯೆ ಸರಿಯಾಗಿ ಆಗಲ್ಲ, ತೂಕ ಕೂಡ ಹೆಚ್ಚಾಗುತ್ತೆ. ಹಾಗಾಗಿ ಊಟದ ಸಮಯದಲ್ಲಿ ಮೊಬೈಲನ್ನು ದೂರ ಇಡಿ. ಮೂರನೇದು ನಿದ್ರೆ ಕೊರತೆ. ರಾತ್ರಿ ತಡವಾಗಿ ಮಲಗೋ ಅಭ್ಯಾಸ ಮೆದುಳಿಗೆ ದಣಿವನ್ನು ಕೊಡುತ್ತೆ, ಮನಸ್ಸಿಗೆ ಸ್ಟ್ರೆಸ್ಸನ್ನು ಕೊಡುತ್ತೆ. ಹಾಗಾಗಿ ಕನಿಷ್ಠ ಏಳರಿಂದ ಎಂಟು ಗಂಟೆ ನಿದ್ರೆ ಅಗತ್ಯ. ನಾಲ್ಕನೇದಾಗಿ ವ್ಯಾಯಾಮ ಮಾಡದೇ ಇರೋದು. ನನಗೆ ಟೈಮೇ ಇಲ್ಲ ಅನ್ನೋದು ಸಾಮಾನ್ಯ ಕಾರಣ, ಆದರೆ ದಿನಕ್ಕೆ ಇಪ್ಪತ್ತು ನಿಮಿಷ ನಡೆಯೋದು ಇದಕ್ಕೆ ಸಾಕಾಗತ್ತೆ. ಐದನೇದು ಮನಸ್ಸಿಗೆ ಆರೋಗ್ಯವನ್ನು ನಿರ್ಲಕ್ಷ್ಯ ಮಾಡೋದು. ಯಾವಾಗಲೂ ಚಿಂತೆನೇ ಬೇಡ, ಬೇಸರ ಬೇಡ, ದೇಹಕ್ಕೂ ಹಾನಿ. ಹಾಗಾಗಿ ಪ್ರತಿದಿನ ಐದು ನಿಮಿಷ ಧ್ಯಾನ ಅಥವಾ ಪ್ರಾರ್ಥನೆ ಮಾಡಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅಂತ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.